Honnavara ತಾಲೂಕಿನ ಮಂಕಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸಿ ಸೇವಾ ನಿವೃತ್ತರಾದ ಮೇಲಿನ ಇಡಗುಂಜಿಯ ಲಕ್ಷ್ಮಿ ಗಜಾನನ್ ನಾಯ್ಕ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ತಾಲೂಕಾ ಆರೋಗ್ಯ ಅಧಿಕಾರಿ ಉಷಾ ಹಾಸ್ಯಗಾರ್ ಮಾತನಾಡಿ, ಇದೊಂದು ಭಾವನಾತ್ಮಕ ಕಾರ್ಯಕ್ರಮ. ಲಕ್ಷ್ಮಿ ಅವರ ಸೇವೆ ಯಾವುದೇ ಗೊಂದಲ ಆಗದಂತೆ ಉತ್ತಮವಾಗಿ ಅಚ್ಚುಕಟ್ಟಾಗಿ ಸೇವೆ ಸಲ್ಲಿಸಿದ್ದಾರೆ. ತಮ್ಮ ವೃತ್ತಿ ಜೀವನದಲ್ಲಿ ಕಪ್ಪು ಚುಕ್ಕೆ ಬಾರದಂತೆ ವೃತ್ತಿನಿಷ್ಠರಾಗಿ ಸೇವೆ ನೀಡಿರುವುದು ಶ್ಲಾಘನೀಯ ಎಂದು, ನಿವೃತ್ತಿ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು.
ನಾನು ಹಿಂದಿಗೂ ಇವತ್ತು ಅವ್ರದ್ದು ಸಮಾರಂಭ ಮುಗಿಲಿಲ್ಲ ಅಂತೆ, ಅರ್ಧದಲ್ಲಿ ಗಾಡಿ ಇದು ಮಾಡ್ತಂದ್ರು. ಅಷ್ಟು ವಿಜೃಂಭಣೆಯಿಂದ ಬೀಳ್ಕೊಡುಗೆನೂ ಮಾಡ್ತಾ ಇದ್ದಾರೆ, ಸರಳ ಸಮಾರಂಭನೂ ಮಾಡ್ತಿದ್ದಾರೆ. ನಮ್ಗೆ ಬೇಕಾಗಿದ್ದು ಸರಳ ಸಮಾರಂಭ ಆದರೂ ಕೂಡ ಅದರಲ್ಲಿರುವ ಆತ್ಮೀಯತೆ ಬೇಕು. ಇವತ್ತು ಲಕ್ಷ್ಮಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಕಿಯಲ್ಲಿ ಅವಳದೇ ಊರುದು. ಇಷ್ಟೆಲ್ಲ ವರ್ಷ ಅಂದರೆ 97 ಇರಬೇಕು ಅಂತ ನಾನು ಅಂದ್ಕೊಳ್ತೇನೆ. 97ನೇ ಇಸ್ವಿಯಿಂದ ಹಿಡಿದು ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಈಗ 30 ವರ್ಷಕ್ಕೆ 28 ವರ್ಷ ಸರ್ವಿಸ್ ಮಾಡಿದೆ. ಅದಕ್ಕೂ ಮೊದಲೇ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ತಿಂಗಳು, ಎಷ್ಟು 8 ತಿಂಗಳು ಅಷ್ಟು ಮಾಡಿ ಇಲ್ಲಿಗೆ ಬಂದರು. ಆದರೆ ಅವ್ರು ಬಂದ ಸಮಯದಲ್ಲಿಯೂ ನಾ ಇದ್ದೆ, ಅವಳು ಬಂದಾಗ ಈಗ ಬಿಡುವ ಹೊತ್ತಿನಲ್ಲಿಯೂ ಕೂಡ ನಾವಿದ್ದೇವೆ. ಅದೊಂದು ಯೋಗ ಯೋಗ ಅಂತ ಹೇಳಬೇಕು. ಇಂಥ ಒಂದು ತಂದೆ ಊರಲ್ಲಿ ಯಾವುದೇ ಒಂದು ಗೊಂದಲ ಇದು ಎಲ್ಲ ಮಾಡ್ಕೊಳ್ದೇನೆಯ ಇಷ್ಟು ವರ್ಷ ಸರ್ವಿಸ್, ದೀರ್ಘವಾದ ಸರ್ವಿಸನ್ನು ಮಾಡಿ ಮುಗಿಸಿ ಹೋಗ್ತಾ ಇದ್ದಾಳಲ್ಲ, ಅದಕ್ಕೆ ನಾವು ಪ್ರಥಮವಾಗಿ ವೈಯಕ್ತಿಕವಾಗಿ ಮತ್ತು ಡಿಪಾರ್ಟ್ಮೆಂಟ್ನಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಹಾಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವಳು ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ, ನಾನು ನೋಡ್ತಾ ಇದ್ದೆ, ಏನು ಇಲ್ಲಾದರೂ ಆಮೇಲೆ ಸ್ಪುಟಮ್ ತಗೊಂಡು ಹೋಗೋದು, honnavaraಕ್ಕೆ ಹೋಗೋದು, ಬರುವುದು, ಯಾವುದೇ ಒಂದು ಇದಿಲ್ಲ. ಇಲ್ಲದಿದ್ರೆ ಕೆಲವು ಇವರು ಅರಗಂಟಾಗಿ ಮಾತಾಡೋದು, ಅವರಿಗೆ ಜೋರು ಮಾಡಿ ನಾವು ಹೇಳಬೇಕಾಗ್ತದೆ, ಕಡೆಗೆ ಮಾಡುವುದಿಲ್ಲ ಹೇಳಿದ್ಮೇಲೆ, ಅಂಥದ್ದು ಯಾವುದೂ ಇಲ್ಲ. ಹೇಳಿದ ಕೂಡಲೇ ಆಯಿತು ಮಾಡ್ತೇನೆ ಅಂತ ಹೇಳಿ ಅದು ಬೇಕಾಗಿರುವುದು ಯಾವಾಗಲೂ. ಯಾರಿಗೂ ಯಾರ ಮೇಲೆ ವೈಯಕ್ತಿಕ ದ್ವೇಷ ಇರುವುದಿಲ್ಲ ನಮಗೆ. ಯಾಕೆ ವೈಯಕ್ತಿಕ ದ್ವೇಷ ಇರ್ತದೆ? ಒಂದಿಷ್ಟು ವರ್ಷ ನಾವು ಒಟ್ಟಾಗಿ ಸೇರ್ತೇವೆ, ಜೀವನಾನೇ ಹಾಗಂತೆ. ಅದರಲ್ಲೂ ನಮ್ಮ ಈ ಒಂದು ಏನು ಉದ್ಯೋಗದಲ್ಲಿ ನಾವು ಮಾಡೋ ಇದಿದೆಯಲ್ಲ, ಅದು ಅದಕ್ಕಿಂತ
ಮಂಕಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಗಜಾನನ್ ಎಂ ಮಾತನಾಡಿ, ಲಕ್ಷ್ಮಿ ಅವರು ತಮ್ಮ ಸೇವಾ ಅವಧಿಯಲ್ಲಿ ಕರ್ತವ್ಯ ಲೋಪವಾಗದಂತೆ ಉತ್ತಮ ಸೇವೆ ಸಲ್ಲಿಸಿ ಇತರ ಸಿಬ್ಬಂದಿಗಳಿಗೆ ಮಾದರಿಯಾಗಿದ್ದಾರೆ ಎಂದರು.
ನಾಳೆಯಿಂದ ನಮ್ ಜೊತೆ ಇರಲ್ಲ ಇಲ್ಲಿ ಅಂದಾಗ, ಈಗ ಬಂದಾಗ ನನಗೂ ಇವತ್ತು ನೆಕ್ಸ್ಟ್ ವೀಕ್ ಬಂದಾಗ ಲಕ್ಷ್ಮಿ ಅವರು ಎಲ್ಲೋದ್ರು ಅಂತ ಹೇಳಿ ಬಂದ್ಬಿಡತ್ತೆ.
ಸೊ ಆದ್ರೂ ಕೂಡ ನಾವು ಬಂದಾಗ ಫೋನ್ ಮಾಡಿದಾಗ ಲಕ್ಷ್ಮಿ ಅವರಿಗೆ ಬನ್ನಿ ಅಂತ ಹೇಳಿದ್ರೆ ಬರುವಷ್ಟು ಹತ್ರದಲ್ಲಿ ಇರ್ತಾರೆ. ಸೊ ಹಾಗಾಗಿ ಅವರು ದೇವರು ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ನಿವೃತ್ತಿ ಹೊಂದಿದ ಲಕ್ಷ್ಮಿ ಗಜಾನನ್ ನಾಯ್ಕ್ ಅವರನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಆರೋಗ್ಯ ಕೇಂದ್ರದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.